ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ಇವತ್ತಿನ ಈ ವ್ಲಾಗಲ್ಲಿ ಮೇಕಪ್ ಹಾಗೆ ಮೆಹಂದಿ ವರ್ಕ್ ಆಗಿರುತ್ತೆ. ಇವತ್ತು ಫಸ್ಟ್ ಲೊಕೇಶನ್ನು ಮೇಕಪ್ ವರ್ಕ್ ಇದೆ ಆ್ಯಂಡ್ ಇನ್ನು ಎರಡು ಲೊಕೇಶನಲ್ಲಿ ಮೆಹಂದಿ ಇದೆ. ಫಸ್ಟ್ ಲೊಕೇಶನ್ ಬಂದ್ಬಿಟ್ಟು ಜೋಡಿ ಚಿಕ್ಕನಹಳ್ಳಿಯಲ್ಲಿ ಮೇಕಪ್ ಇದ್ದಿದ್ದು. ಒಂದು 6:30 ಅಷ್ಟರಲ್ಲಿ ಮನೆ ಬಿಟ್ಟು ಹೊರಟು ಒಂದು 7, 7:30 ಅಷ್ಟರಲ್ಲಿ ಜೋಡಿ ಚಿಕ್ಕನಹಳ್ಳಿಗೆ ರೀಚ್ ಆದ್ವಿ. ಬಿಂದು ಅವ್ರ ಮನೆಗೆ ಅವ್ರ ಅಮ್ಮ ಹೋಗಿದ ತಕ್ಷಣ ಕಾಫಿ ಮಾಡಿಕೊಟ್ರು, ಕುಡ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಬಿಂದುಗೆ ರೆಡಿನ ಮಾಡಿಕೊಟ್ಟೆ. ಅವ್ರ ಅಣ್ಣಂದು ಕರ್ನರೆಗೆ ರೆಡಿ ಮಾಡಿಸ್ಕೊಳ್ಳೋದಕ್ಕೆ ಅವರು ನನ್ನ ಬುಕ್ ಮಾಡ್ಕೊಂಡಿದ್ರು. ಈ ರೀತಿಯಾಗಿ ರೆಡಿ ಮಾಡಿಕೊಟ್ಟೆ. ಆ್ಯಂಡ್ ಅಮ್ಮ ದೋಸೆ ಮಾಡಿದರು. ರೆಡಿ ಮಾಡೋ ಅಷ್ಟರಲ್ಲಿ ದೋಸೆ ಎಲ್ಲನೂ ತಿನ್ಕೊಂಡು ಅವ್ರ ಅಮ್ಮಂಗೂ ಸ್ಯಾರಿ ವೇರ್ ಮಾಡಿಕೊಟ್ಬಿಟ್ಟು ಇಬ್ರಿಗೂ ರೆಡಿ ಮಾಡಿ ಅವರಿಗೆ ಬಾಯ್ ಹೇಳ್ತಾ ಅಲ್ಲಿಂದ ಹೊರಟೆ. ಅಲ್ಲಿಂದ ಹೊರಟು ಇವತ್ತು ಒಂದು ಎರಡು ಕಡೆ ಮೆಹಂದಿ ಲೊಕೇಶನ್ ಕೂಡ ಇತ್ತು. ಸೊ ಮನೆಗೆ ಬಂದು ರೀಚಾಗಿ ಅಮ್ಮ ಚಿಕನ್ ಸಾಂಬಾರು ಮತ್ತು ಬೆಳಗ್ಗೆ ಇಡ್ಲಿ ಮಾಡಿದ್ರಂತೆ. ಇಡ್ಲಿ ಎಲ್ಲ ಹಾಕೊಂಡು ತಿಂದ್ಬಿಟ್ಟು ಫಸ್ಟ್ ಲೊಕೇಶನ್ ಮೆಹಂದಿ ಕುಣಿಗಲಲ್ಲೇ ಇದ್ದಿದ್ದು. ಇವರು ನನ್ನ ಸಬ್ಸ್ಕ್ರೈಬರು ಕೂಡ ಮತ್ತು ನಮ್ಮ ಊರ ಪಕ್ಕದವರು ರಿಲೇಟಿವ್ಸ್ ಕೂಡ ಆಗಬೇಕು. ಅಲ್ಲಿಗೆ ಬಂದು ಮೆಹಂದೀಸ್ ಎಲ್ಲ ಚೆಕ್ ಮಾಡಿಕೊಂಡು ಮೆಹಂದಿ ಹಾಕೋದಕ್ಕೆ ಶುರು ಮಾಡಿಕೊಂಡೆ. ಸಿಂಪಲ್ ಡಿಸೈನ್ಸ್ ಇದ್ದಿದ್ದು. ಆ್ಯಂಡ್ ಆಗ್ತಾ ಆಗ್ತಾ ಅವರಮ್ಮ ಪಾಯಸ ಮತ್ತು ಬೋಂಡ ಮಾಡಿದರು, ಅದನ್ನು ಕೂಡ ತಿನ್ಕೊಂಡು ಫ್ರಂಟ್ ಹ್ಯಾಂಡು ಎರಡೂ ಕೂಡ ಅವರು ಈ ರೀತಿಯಾಗಿ ತೋರಿಸಿದ್ರು. ಸ್ವಲ್ಪ ಅಲ್ಲಿ ಇಲ್ಲಿ ಚೇಂಜಸ್ ಮಾಡಿ ಈ ರೀತಿಯಾಗಿ ಮೆಹಂದಿನ ಹಾಕೊಟ್ಟೆ. ಫ್ರಂಟ್ ಹ್ಯಾಂಡ್ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಅವ್ರ ಮನೆಗೆ ನೆಂಟರು ಕೂಡ ಬಂದಿದ್ದರು. ಅವ್ರನ್ನೆಲ್ಲನೂ ಕೂಡ ಅವರು ಸತ್ಕರಿಸಿ ಆಮೇಲೆ ಅವರು ಒಂದು ಫಂಕ್ಷನಿಗೆ ಹೋಗಬೇಕು ಅಂತ ಅರ್ಜೆಂಟಲ್ಲಿ ಹೋಗ್ತಾಯಿದ್ರು. ಅವ್ರು ಫಸ್ಟೇ ಅಮೌಂಟ್ ಕೂಡ ಪೇ ಮಾಡಿಕೊಡ್ತಾಯಿದ್ರು ಆ್ಯಂಡ್ ರಿವ್ಯೂ ಕೂಡ ಕೊಟ್ಟರು.
ಹಾಂ, ಚೆನ್ನಾಗಿದೆಪ್ಪ, ಚೆನ್ನಾಗಿ ಹಾಕಿದ್ದೀರ, ತುಂಬ ಚೆನ್ನಾಗಿ.
Thank you.
ಚೆನ್ನಾಗಿ ಬಂದಿದೆ.
Thank you. Front hand back hand ಎರಡೂ ಕೂಡ ಈ ರೀತಿಯಾಗಿ ಮೆಹಂದಿನ ಹಾಕಿ ಕಂಪ್ಲೀಟ್ ಮಾಡಿಕೊಟ್ಟೆ, ಮಂಡಲ ಡಿಸೈನ್ಸೇ. ಆ್ಯಂಡ್ ಈ ಥರ ಸಿಂಪಲ್ ವರ್ಕ್ ಡಿಸೈನ್ಸ್ ಎಲ್ಲನೂ ಕೂಡ ಜಾಸ್ತಿ ಯಾವುದೂ ಆರ್ಡ್ರ್ ಬರ್ತಿರಲಿಲ್ಲ, because ಎಲ್ಲನೂ ಕೂಡ ಬ್ರೈಡಲ್ದೇ ಆರ್ಡರ್ಸ್ ಮಾತ್ರ ಬರ್ತಾಯಿದ್ದಿದ್ದು. ಇದು ಸಿಂಪಲ್ ಎಂಗೇಜ್ಮೆಂಟ್ ಬ್ರೈಡ್ ಅವರ ಸಿಸ್ಟರು ಹಾಕ್ಸ್ಕೊಂಡಿದ್ದಿದ್ದು. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿತ್ತು, ನನಗೂ ಕೂಡ ಇಷ್ಟ ಆಯಿತು. ನಿಮಗೂ ಕೂಡ ಸಿಂಪಲ್ ಡಿಸೈನ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ಅಲ್ಲಿಂದ ಹೊರಟೆ. ಸೆಕೆಂಡ್ ಲೊಕೇಶನ್ ಇದ್ದಿದ್ದು ಕೂಡ ಕುಣಿಗಲಲ್ಲೇ. ಅವರು ಬ್ರೈಡು ನಾನು ಮಾರ್ನಿಂಗೇ ಬರ್ತೀನಿ ಅಂದಿದ್ದಕ್ಕೆ ಅರ್ಶಿನ ಶಾಸ್ತ್ರ ಎಲ್ಲನೂ ಇದೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನದ ಮೇಲೆ ಬರೋದಕ್ಕೆ ಹೇಳಿದರು. ಆಮೇಲೆ ಅವ್ರು ಕಾಲ್ ಮಾಡಿದ್ರು. ಅದಾದಮೇಲೆ ನಾನು ಇಲ್ಲೂ ಕೂಡ ಫಿನಿಶ್ ಮಾಡ್ಕೊಂಡಿದ್ದೆ. ಇಲ್ಲಿಂದ ಮುಗಿಸ್ಕೊಂಡು ಅಲ್ಲಿಗೆ ಹೊರಟೆ. ಟ್ರಾವೆಲಿಂಗ್ ಟೈಮ್ ಎಲ್ಲನೂ ಕೂಡ ಸೇವ್ ಆಯಿತು. ದೂರ ಎಲ್ಲ ಇದ್ದಿದ್ರೆ ಸ್ವಲ್ಪ ಟೈಮಿಂಗ್ಸು ವೇರಿ ಆಗಿಬಿಡುತ್ತೆ, ಟೈಮಿಂಗ್ಸು ಅಡ್ಜಸ್ಟ್ ಆಗೋಲ್ಲ. ಆ್ಯಂಡ್ ಹಿಂದೆ ಒಂದು ಗಾಡಿ ಇತ್ತು, ಮುಂದೆ ಸ್ವಲ್ಪ ಅದು ಏನು ಸ್ಲೋಪ್ ಇತ್ತು. ಸೊ ಹಂಗಾಗಿ ಸ್ವಲ್ಪ ಗಾಡಿ ತೆಗಿಯೋಕ್ಕೆ ಹಿಂಸೆ ಆಗ್ತಾಯಿತ್ತು. ಹಂಗು ಫುಂಗು ಫೈನಲಾಗಿ ತೆಕ್ಕೊಂಡು second location mehndi location reach ಆದೆ. ಅವರು ಚಪ್ರ ಶಾಸ್ತ್ರದ ಊಟ ಎಲ್ಲನೂ ಮಾಡಿ ಪಾಯಸ ಊಟ ಎಲ್ಲ ಮಾಡು ಅಂದರು. ಬಟ್ ನನಗೆ ಇಡ್ಲಿ ತಿಂದಿದ್ದೆ ಜೀರ್ಣ ಆಗಿಲ್ಲ, ಮತ್ತು ಅಲ್ಲೂ ಪಾಯಸ ಬೋಂಡ ಎಲ್ಲ ತಿಂದಿದ್ದೆ. ಸೊ ಹಂಗಾಗಿ ಇಲ್ಲೂ ಕೂಡ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಪಾಯಸ ಇಸ್ಕೊಂಡು ಕುಡಿದು ಮೆಹಂದಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡು ಒಂದು ಹ್ಯಾಂಡು ಕಂಪ್ಲೀಟ್ ಆಗ್ತಾ ಬಂದಿದೆ. ಆ್ಯಂಡ್ ನನಗೆ ಅವರು ಆರ್ಗ್ಯಾನಿಕ್ ಕೋನ್ ತೊಗೊಂಡೋಗಿದ್ದೆ, ಹಾಕೋಣ ಕಲರ್ 2 ಡೇಸ್ ಬೇಕು ಅಂತ ಎಲ್ಲ ಹೇಳಿದೆ. ಸೊ ಹಂಗಾಗಿ ಅವರು ಬೇಡ, ನಂಗೆ ಕೆಮಿಕಲ್ ಕೋನ್ಸಲ್ಲೇ ಹಾಕಿ ನನಗೆ ಕಲರ್ಸು ಲೇಟಾಗಿ ಬರುತ್ತೆ, ಸೊ ಹಂಗಾಗಿ ಕಲರ್ಸ್ ಬೇಕು ಅಂತ ಹೇಳ್ಬಿಟ್ಟು ಅವರು ಫಸ್ಟೇ ಮೆಹಂದಿನ ಸಿಂಗ್ ಮೆಹಂದಿನೆಲ್ಲನೂ ಕೂಡ ತರಿಸಿ ಇಟ್ಕೊಂಡಿದ್ರು. ಅದೇ ಕೋನಲ್ಲೇ ಈ ಡಿಸೈನ್ ಕೂಡ ಹಾಕಿ ಕಂಪ್ಲೀಟ್ ಮಾಡಿಕೊಟ್ಟೆ ಎರಡು ಕೈಗೆ. ಆಮೇಲೆ ಸಂಜೆ ಕಾಫಿ ಕೂಡ ಕೊಟ್ಟರು. ಕಾಫಿ ಎಲ್ಲನೂ ಕೂಡ ಕುಡ್ಕೊಂಡು ಆ್ಯಂಡ್ ಬ್ಯಾಕ್ ಸೈಡ್ ಹಾಕೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿಕೊಂಡು ಬ್ಯಾಕ್ ಸೈಡು ಮನೆ ಒಳಗಡೆ ಹೋಗಿ ಎಲ್ಲ ಹಾಕ್ಕೊಂಡ್ವಿ. ಆ್ಯಂಡ್ ಲೆಗ್ಗಿಗೂ ಕೂಡ ಈ ರೀತಿಯಾಗಿ ಹಾಕೊಟ್ಟೆ. ಒಂದು 3 o'clock 3:30 ಅನ್ನೋಷ್ಟರಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಒಂದು 9:30 ಅಷ್ಟರಲ್ಲಿ, 9, 9:30 ಅಷ್ಟರಲ್ಲೂ ಕೂಡ ಫ್ರಂಟು ಬ್ಯಾಕು ಲೆಗ್ಗು ಎಲ್ಲನೂ ಕೂಡ ಕಂಪ್ಲೀಟ್ ಮಾಡಿಕೊಟ್ಟೆ. ಕೆಮಿಕಲ್ ಕೋನ್ಸ್ ಆಗಿರೋದ್ರಿಂದ ಸ್ವಲ್ಪ ಬೇಗ ಬೇಗನೆ ಡಿಸೈನ್ಸ್ ಎಲ್ಲನೂ ಕೂಡ ಕವರ್ ಆಗಿಬಿಡುತ್ತೆ. ಅದೇ ಡಿಸೈನ್ಸೇ ಬಟ್ ದಪ್ಪ ದಪ್ಪ ಬರುತ್ತೆ ಸ್ವಲ್ಪ. ಸೊ ಹಂಗಾಗಿ ಬೇಗ ಫಿನಿಶ್ ಆಗುತ್ತೆ. ಬಟ್ ಆರ್ಗ್ಯಾನಿಕ್ ಕೋನು ಡೀಟೇಲ್ಡ್ ವರ್ಕು ಸಣ್ಣ ಸಣ್ಣ ಡಿಸೈನು ಬರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದಕ್ಕೂ ಸ್ವಲ್ಪ. ಸೊ ಇವಾಗ ಫೈನಲ್ ಆಗಿ ಡಿಸೈನ್ಸ್ ಕಂಪ್ಲೀಟ್ ಆಗಿದೆ. ಕೆಮಿಕಲ್ ಕೋನಲ್ಲೂ ಕೂಡ ಡಿಸೈನ್ ಈ ರೀತಿಯಾಗಿ ಬಂದಿದೆ. ಹೇಗನ್ನಿಸ್ತು, ಏನು ಚೆನ್ನಾಗಿದೆಯಲ್ಲ? ನಿಮ್ಮ ಅಭಿಪ್ರಾಯನ ನೀವು ತಿಳಿಸ್ಬೋದು. ಆ್ಯಂಡ್ ಅವ್ರ ಅಣ್ಣ ಮತ್ತು ಅವ್ರ ಅತ್ತಿಗೆ ಇಬ್ಬರೂ ಕೂಡ ಒಬ್ಬಳೇ ಹೋಗ್ತೀನಿ ಅಂದ್ಬಿಟ್ಟು ನಮ್ಮ ಮನೆ ತನಕ ಅವರಿಬ್ಬರು ಒಂದು ಬೈಕಲ್ಲಿ ಬಂದರು. ಆ್ಯಂಡ್ ನಾನು ಇನ್ನೊಂದು ಬೈಕಲ್ಲಿ ಬಂದು ಮನೆಗೆ ರೀಚ್ ಆದೆ. ಆ್ಯಂಡ್ ಮನೆಗೆ ಹೋಗಿ ಅಮ್ಮ ಚಿಕನ್ ಸಾರು ಇತ್ತಲ್ಲ, ಅದಕ್ಕೆ ಮುದ್ದೆ ಮಾಡಿದರು. ನನ್ನ ಮಗ ಊಟ ಮಾಡಬಾರೋ ಅಂದರೆ ಸ್ವಲ್ಪ ಆಟ ಮಾಡ್ತಾಯಿದ್ದ. ಅವನಿಗೂ ಊಟ ಮಾಡಿಸಿ ನಾನು ಊಟ ಮಾಡಿ ಮಲ್ಕೊಂಡೆ. ಆಮೇಲೆ ಬೆಳಗ್ಗೆ ಚಿಕನ್ ಸಾಂಬಾರಿಗೇ ದೋಸೆ ಇಟ್ಟಿತ್ತು. ದೋಸೆನ ಬಿಟ್ಕೊಂಡು ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ದೋಸೆಗೆ ಬಿಡ್ತಾಯಿದ್ದೆ. ನನ್ನ ತಮ್ಮಂಗೆ, ನನಗೆ, ನನ್ನ ಮಗಂಗೆ ಮೂರು ಜನಕ್ಕೂ ಕೂಡ ದೋಸೆ ಹಾಕ್ಕೊತಾ ಇದ್ದೀನಿ. ಮೂರು ಜನ ಇರೋದು, ಸ್ಯಾಟರ್ಡೇ ಇವತ್ತು. ಸೊ ನನ್ನ ತಮ್ಮಂಗೆ ತಿಂಡಿನ ಹಾಕ್ಕೊಟ್ಬಿಟ್ಟು, ನಾನು ತಿಂಡಿಲ್ಲ ತಿಂದು ನನ್ನ ಮಗಂಗೆ ತಿನ್ನಿಸ್ಕೊಟ್ಬಿಟ್ಟು, ಇವತ್ತು ರೆಸ್ಟ್ಗೆಲ್ಲ ಟೈಮೇ ಇಲ್ಲ. ನಿನ್ನೆ ರಾತ್ರಿ ಬ್ರೈಡ್ದೇನೆ ಮತ್ತು ಬ್ರೈಡ್ ಅವ್ರ ಅತ್ತಿಗೆದಿಬ್ರು ಕೂಡ ಸ್ಯಾರಿನ ಪ್ರೀ ಪ್ಲೀಟ್ ಮಾಡ್ಕೊಂಡು ಹೋಗೋದಕ್ಕೆ ಅಂದ್ಬಿಟ್ಟು ಈಸ್ಕೊಂಡು ಬಂದಿದ್ದೆ. 3 ಸ್ಯಾರೀಸ್ನು ಕೂಡ ಪ್ರೀ ಪ್ಲೀಟ್ ಮಾಡಿಕೊಂಡು 2 o'clock ಅಷ್ಟರಲ್ಲಿ ಅವರು ಚೌಟ್ರಿಗೆ ರೀಚ್ ಆಗ್ತೀನಿ ಅಂತ ಹೇಳಿದರು. ಮತ್ತು ಅವ್ರದ್ದು ಎಂಗೇಜ್ಮೆಂಟು ಏನೇನೋ ಶಾಸ್ತ್ರಗಳಿದೆ, ಸೊ ಬೇಗನೆ ಬರ್ತೀವಿ ಬನ್ನಿ ನೀವು ಅಂತಲೂ ಹೇಳಿದ್ರು. ಸೊ ಹಂಗಾಗಿ ಅಷ್ಟ್ರಲ್ಲಿ ನಾನು ಕೂಡ ಹೋಗ್ಬೇಕಲ್ಲ ಅಂದ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ದಿರಾ ತಿಂಡಿ ಎಲ್ಲ ತಿಂದ್ಕೊಂಡು ಸ್ವಲ್ಪ ಮನೆ ಕೆಲಸ ಎಲ್ಲನೂ ಮುಗಿಸಿ ಸ್ಯಾರೀಸ್ನೆಲ್ಲನೂ ಕೂಡ ಪ್ರೀ ಪ್ಲೀಟ್ ಮಾಡಿಕೊಂಡು ಬಾಕ್ಸ್ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ. ಒಟ್ಟು 3 ಸ್ಯಾರಿ, ಬ್ರೈಡ್ದು ರಿಸೆಪ್ಷನ್ ಸ್ಯಾರಿ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಆ್ಯಂಡ್ ಅವ್ರ ಅತ್ತಿಗೆದೊಂದು ರಿಸೆಪ್ಷನ್ ಸ್ಯಾರಿ, ಮುಹೂರ್ತಮ್ ಸ್ಯಾರಿ ಎರಡನ್ನೂ ಕೂಡ ರೆಡಿ ಮಾಡಿಕೊಂಡೆ. ಬ್ರೈಡ್ದೇನು ಮುಹೂರ್ತಮ್ ಸ್ಯಾರಿ ಕೊಟ್ಟಿರಲಿಲ್ಲ. 3 ಸ್ಯಾರಿನೂ ಮಾಡಿಕೊಂಡು ಆಮೇಲೆ ಹೋಗಿ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಇವಾಗ ಹೊರಡಬೇಕು. ನನ್ನ ತಮ್ಮ ಎಲ್ಲೋ ಹೋಗಿದ್ದ, ನನ್ನ ಮಗನ ಬಿಟ್ಟು ಹೋಗಬೇಕು. ಸೊ ಅವನಿಗೆ ಕಾಲ್ ಮಾಡಿದೆ, ಅವನಿನ್ನೂ ಬರ್ತೀನಿ ಒಂದು 5 ನಿಮಿಷ ಇರು ಇರು ಅಂತ ಅಂತಿದ್ದ. ಮತ್ತು ಅವರು ಕೂಡ ಟೈಮ್ ಆಯಿತು ಅಂತ ಕಾಲ್ ಮಾಡ್ತಾಯಿದ್ರು. ಆಮೇಲೆ ಅವರಿಗೂ ಕೂಡ ಹೇಳಿದೆ ಕಾಲ್ ಮಾಡಿ, ಅಕ್ಕ ಹಿಂಗೆ ನನ್ನ ತಮ್ಮ ಬಂದಿಲ್ಲ, ಮಗನ ಬಿಟ್ಬಿಟ್ಟು ಬರ್ತೀನಿ ಅಂತ.
ಪ್ಲೀಸ್ ಹೋಗಿ ಬರ್ತೀನಿ ಇಲ್ಲಿ ಪಾಪ, ಬೇಗ ತಿಂಡಿ ತಂಬತ್ತೀನಿ ಪ್ಲೀಸ್. ಅಷ್ಟೇ ಗೈಸ್, ಅಷ್ಟೇ. ಸ್ಟಾರ್ಟ್ ಮಾಡ್ತೀವಿ ಹೆಂಗೆ?
ಅಪ್ಪ ಇಲ್ಲಿ ಸ್ವಾಮಿ ದೊರೆ.
ನನ್ನ ತಮ್ಮ ಇನ್ನೂ ಬಂದಿರಲಿಲ್ಲ, ನಮ್ಮ ಮಾಮನ ಮನೆಗೆ ಬಿಟ್ಟೋಗಿರು ಅಂತ ಅಂದ. ಆಮೇಲೆ ಹೆಂಗೋ ಹಂಗೆ ಹಿಂಗೆ ಸಮಾಧಾನ ಮಾಡಿ ಅವನನ್ನು ಬಿಟ್ಬಿಟ್ಟು ಆಮೇಲೆ ಚೌಟ್ರಿಗೆ ಬಂದೆ. ಅವರು ಇನ್ನೂ ಅದು ಏನೋ ರಾಹುಕಾಲ ಅಂತ ಹೇಳ್ಬಿಟ್ಟು ಪಾಪ ಗಣ್ಣವ್ರು ಬೇಗನೆ ಬಂದಿದ್ರಂತೆ. ಅವ್ರು ಒಳಗಡೆ ಕರ್ಕೊಳ್ಳೋದೆ ಒಂದು 2:30 3 o'clock ಮಾಡಿಕೊಂಡು ಆಮೇಲೆ ಬಂದರು. ಆಮೇಲೆ ಬ್ರೈಡವ್ರ ಅದಕ್ಕೆ ಅಕ್ಕ ಬಂದು ಫಸ್ಟು ರೆಡಿ ಆದರು. ಅವ್ರು ಇನ್ನೂ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು ಬ್ರೈಡಿಗೆ. ಸೊ ಹಂಗಾಗಿ ಫಸ್ಟು ಅಕ್ಕಂಗೆ ಈ ರೀತಿಯಾಗಿ ರೆಡಿ ಮಾಡಿದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ನಿಮಗೆ ಹೇಗೆ ಕಾಣಿಸ್ತಾ ಇದ್ದಾರೆ ನಿಮ್ಮ ಅಭಿಪ್ರಾಯನ ಕೂಡ ನೀವು ತಿಳಿಸ್ಬೋದು. ಹಾಗೆ ಏನಾದರೂ ನಿಮ್ಮನೆ ಫಂಕ್ಷನ್ಸ್ಗೆ makeup, bridal, non bridal, semi bridal ಯಾವ ಥರ ಮೇಕಪ್ ಮೆಹಂದಿ ಬೇಕು ಅಂದರೂ ನೀವು ನಾನು ಡಿಸ್ಪ್ಲೇ ಮಾಡ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರನ್ನ ರೆಡಿ ಮಾಡಿ ಕಳಿಸಿ ಆಮೇಲೆ ಬ್ರೈಡಿಗೆ ಸ್ಯಾರಿ ಡ್ರೇಪ್ ಮಾಡಿ ಮೇಕಪ್ಪು ಹೇರ್ ಸ್ಟೈಲು ಎಲ್ಲನೂ ಕೂಡ ಕಂಪ್ಲೀಟ್ ಮಾಡ್ಕೊಂಡ್ವಿ. ಸಂಪ್ರೀತನೂ ಕೂಡ ಆಮೇಲೆ ಅಕ್ಕಂಗೆ ಮೇಕಪ್ ಎಲ್ಲ ಮಾಡಿ ಹೇರ್ ಸ್ಟೈಲೆಲ್ಲ ಮಾಡ್ತಾಯಿದ್ದೆ. ಆಮೇಲೆ ಬಂದರು. ಆಮೇಲೆ ಅವಳು ಸ್ಯಾರಿ ಡ್ರೇಪ್ ಮಾಡೋದು, ಆಮೇಲೆ ಬ್ರೈಡಿಗೆ ಹೇರ್ ಸ್ಟೈಲ್ ಮಾಡಿಕೊಂಡು ನಾನು ಸ್ಯಾರಿ ಎಲ್ಲ ವೇರ್ ಮಾಡಿ ಮೇಕಪ್ ಎಲ್ಲನೂ ಕೂಡ ಮಾಡಿಕೊಂಡೆ. ಆ್ಯಂಡ್ ಸ್ವಲ್ಪ ಮುಖದಲ್ಲಿ ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ಫೇಶಿಯಲ್ ಮಾಡಿಸಿ ಸ್ವಲ್ಪ ಹಾಳಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಅದನ್ನೆಲ್ಲ ಕವರ್ ಮಾಡಿ ಬ್ರೈಡ್ನ ಈ ರೀತಿಯಾಗಿ ರೆಡಿ ಮಾಡಿದ್ವಿ. ಆ್ಯಂಡ್ ಬ್ರೈಡ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ನಿಮಗೆ ಕಾಣಿಸ್ತಾ ಇದ್ದಾರೆ ಅಂತ ನಿಮ್ಮ ಅಭಿಪ್ರಾಯನ ತಿಳಿಸ್ಬೋದು. ಆ್ಯಂಡ್ ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಫೋಟೋಗ್ರಾಫರ್ ಬಂದು ಇಲ್ಲೇ ಫೋಟೋಶೂಟ್ ಎಲ್ಲನೂ ಕೂಡ ಮಾಡ್ಕೊತಾಯಿದ್ರು.
ಫೋಟೋಗ್ರಾಫ್
ಅದೇ ಸೈಕಲ್ ಗ್ಯಾಪಲ್ಲಿ ನಾನು ಕೂಡ ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ನು ಕೂಡ ತೆಕ್ಕೊತಾ ಇದ್ದೆ. ಆ್ಯಂಡ್ ಮೆಹಂದಿ ಸ್ಟೈನ್ ಈ ರೀತಿಯಾಗಿ ಬಂದಿತ್ತು, ಡಿಸೈನ್ ಕೂಡ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಅದರದ್ದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ನು ಕೂಡ ತೆಕ್ಕೊಂಡೆ.
ಆ್ಯಂಡ್
ಇನ್ನೊಂದು ಇದೇ ಡೇಟಿಗೆ ಇನ್ನೊಂದು ಬ್ರೈಡ್ ಕೂಡ ಬುಕ್ ಮಾಡ್ಕೊಂಡಿದ್ರು. ಎಂಗೇಜ್ಮೆಂಟಿಗೆ ಕೇಳಿದ್ರು, ಬುಕ್ ಆಗಿತ್ತು ಅಂದ್ಬಿಟ್ಟು ಮದುವೆಗೆ ಮುಂಚೆನೇ ಬುಕ್ ಮಾಡ್ಕೊಂಡಿದ್ರು. ಆಮೇಲೆ ಯಾರ ಮಾತು ಕೇಳಿ ಏನಾಯಿತೋ ಗೊತ್ತಿಲ್ಲ, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಗಣ್ಣೋರೇ ಮಾಡಿಸ್ತಾರೆ ಹಂಗೆ ಹಿಂಗೆ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡ್ರು. ಬಟ್ ಯಾವ ಗಣ್ಣೋರು ಮಾಡಿಸಿರಲ್ಲ, ಏನೂ ಇಲ್ಲ, ಅವರೇನೆ ಯಾರ ಹತ್ರ ಮಾಡಿಸ್ಕೊಂಡಿದ್ರು ಅಂತಲೂ ಗೊತ್ತಾಯಿತು, ಬಟ್ ಹೆಂಗೆ ಮಾಡಿದರು ಅಂತಲೂ ಗೊತ್ತಾಯಿತು. ಆ್ಯಂಡ್ ಅವ್ರು ಕ್ಯಾನ್ಸಲ್ ಮಾಡ್ಕೊಂಡು ಹೋದಾದ್ಮೇಲೆ ನನಗೆ ಈ ಬ್ರೈಡು ಕೂಡ ಸಿಕ್ಕಿದ್ರು. ನಾನು ಫುಲ್ ಸ್ಯಾಟಿಸ್ಫೈ ಆದೆ. ಆ್ಯಂಡ್ ಅಲ್ಲೇ ಊಟ ಎಲ್ಲನೂ ಮಾಡಿಕೊಂಡು ಅಲ್ಲೇ ಸ್ಟೇ ಆಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಅದೇ ರೂಮಲ್ಲಿ ಇದ್ವಿ. ಆಮೇಲೆ ಅಪೋಲೋಗೆ ಹೋಗಿ ಸ್ವಲ್ಪ ಹಿಂಡಿ ಎಲ್ಲ ನಿಂತು ನಿಂತು ನೋವ್ತಾ ಇತ್ತು. ಸೊ ಹಂಗಾಗಿ ವಾಲಿನಿ ಸ್ಪ್ರೇ ತೊಗೊಂಬಂದು ಅದನ್ನು ಹೊಡ್ಕೊತಾ ಇದ್ದೆ. ಎಷ್ಟು ಬಿಹೈಂಡ್ the screen ಎಷ್ಟು ವರ್ಕೆಲ್ಲ ಆದಮೇಲೆ ಎಷ್ಟೆಲ್ಲ ಪೇನ್ಸ್ ಎಲ್ಲ ಸಫರ್ ಮಾಡ್ತೀವಿ, ಎಷ್ಟೆಲ್ಲ ಪ್ರಾಬ್ಲಮ್ಸ್ ಕೂಡ ಇರುತ್ತೆ ಅನ್ನೋದು ನಿಂತು ನಿಂತು ಇನ್ನು ಕಂಟಿನ್ಯೂಸ್ ಆಗಿ ಮಾಡಿದವಾಗಲೇ ಗೊತ್ತಾಗೋದು. ಒಂದು ಎರಡು ಮಾಡಿದವಾಗ ಏನೂ ಅನಿಸಲ್ಲ. ಆ್ಯಂಡ್ ಅಲ್ಲಿ ಅಪೋಲೋದಲ್ಲೇ ಒಂದು ಐ ಮಾಸ್ಕ್ ಕೂಡ ಇತ್ತು, ಅದನ್ನು ಕೂಡ ತೊಗೊಂಡು ಬಂದಿದ್ದೆ. ತುಂಬ ಸ್ಕ್ರೀನ್ ಟೈಮ್ ನೋಡಿ ತುಂಬ ಕಣ್ಣೆಲ್ಲ ನೋವ್ತಾ ಇದ್ದರೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡ್ರು ಕೂಡ ಎಷ್ಟು ರಿಲ್ಯಾಕ್ಸ್ ಅನಿಸುತ್ತೆ, ಕಣ್ಣು ನೋವು ಕೂಡ ಕಮ್ಮಿ ಆಗುತ್ತೆ. ಸೊ ಹಂಗಾಗಿ ನಾನು ಕೂಡ ಹಾಕ್ಕೊಂಡು ಮಲ್ಕೊಂಡೆ. ಸ್ವಲ್ಪ ಚೌಟ್ರಿಗಳಲ್ಲೆಲ್ಲ ಅಂತಂದರೆ ಲೈಟಿಂಗ್ಸ್ ಜಾಸ್ತಿ ಇರುತ್ತೆ, ಆಫ್ ಮಾಡಿರಲ್ಲ ಅಲ್ವಾ, ಅಂಥ ಟೈಮಲ್ಲಿ ಇದು ಯೂಸ್ ಆಗುತ್ತೆ ಅಂದ್ಬಿಟ್ಟು ಹಾಕ್ಕೊಂಡು ಮಲ್ಕೊಂಡೆ. ತುಂಬ ಚೆನ್ನಾಗಿ ನಿದ್ದೆ ಬಂದಿತ್ತು. ಆಮೇಲೆ ಅಕ್ಕ ಕಾಲ್ ಮಾಡಿದರು ಒಂದು 4 o'clockಗೆ.
ರೆಡಿ ಆಗೋದಕ್ಕೆ. ಆಮೇಲೆ ನಾನು ಎದ್ದು ಸ್ವಲ್ಪ ಮೌತ್ ವಾಶ್ ಮಾಡಿಕೊಂಡು ಏನು ತೊಗೊಂಬಂದಿರೋ ಡ್ರೆಸ್ ಎಲ್ಲ ಫ್ರೆಶ್ ಅಪ್ ಆಗೋದಕ್ಕೆ. ಸೊ ಹಂಗಾಗಿ ರೆಡಿಯಾಗಿ ಕೂತ್ಕೊಂಡಿದ್ದೆ. ಆಮೇಲೆ ಅಕ್ಕ ಬಂದರು. ಆಮೇಲೆ ಅಕ್ಕಂಗೆ ರೆಡಿ ಎಲ್ಲ ಮಾಡಿಕೊಟ್ವಿ. ಅವ್ರಿಗೆ ಮೇಕಪ್ಪು, ಸ್ಯಾರಿ ಎಷ್ಟೆಲ್ಲ ಮಾಡಿ ರೆಡಿ ಮಾಡಾದಮೇಲೆ ಬ್ರೈಡು ಸ್ನಾನ ಮಾಡ್ಕೊಂಡು ಬಂದರು. ಅವ್ರದ್ದು ಹೇರ್ ಡ್ರೈ ಎಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಅಕ್ಕೊಂದು ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲನೂ ತೊಗೊಂಡು ಅವ್ರನ್ನ ರೆಡಿ ಮಾಡಿ ಅವ್ರನ್ನ ಕಳಿಸ್ಕೊಟ್ವಿ. ಆ್ಯಂಡ್ ಫ್ಲವರ್ಸ್ ಎಲ್ಲ ಏನೂ ಬಂದಿರಲಿಲ್ಲ, ಆಮೇಲೆ ಹಾಕ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಮೇಲೆ ಅಕ್ಕ ಹೋದರು. ಪಾಪು ಕೂಡ ಇತ್ತಲ್ಲ ರೆಡಿ ಮಾಡೋದಕ್ಕೆ. ಆಮೇಲೆ ಸಂಪ್ರೀತನೂ ಕೂಡ ಯಾರ್ದೋ ಇನ್ನೊಂದು ಕಡೆ ಹೇರ್ ಸ್ಟೈಲ್ ಇತ್ತು ಅಂದ್ಬಿಟ್ಟು ಅವರು ಕೂಡ ಹೋದರು. ಆಮೇಲೆ ನಾನು ಬ್ರೈಡಿಗೆ ಮೇಕಪ್ ಎಲ್ಲ ಮಾಡಿಕೊಂಡು ಸ್ಯಾರಿ ಡ್ರೇಪ್ ಮಾಡಿಕೊಂಡು ಸ್ವಲ್ಪ ಕ್ರಿಂಪ್ ಎಲ್ಲ ಮಾಡಿಕೊಟ್ಟು ಹೋಗಿದ್ರು ಬಫ್ ಹಾಕಿ. ಅದಾದಮೇಲೆ ನಾನು ಮಿಕ್ಕಿದ ಹೇರ್ ಸ್ಟೈಲೆಲ್ಲನೂ ಕೂಡ ಕಂಪ್ಲೀಟ್ ಮಾಡಿಕೊಂಡು ಬ್ರೈಡ್ನ ರೆಡಿ ಮಾಡಿ ಅವ್ರನ್ನ ಕಳಿಸ್ಕೊಟ್ಟು ಸ್ವಲ್ಪ ವೀಡಿಯೋ ಶೂಟ್ ತೆಕ್ಕೊಂಡು ಪ್ಯಾಕ್ ಮಾಡಿಕೊಂಡು ಇಲ್ಲಿಂದ ಹೊರಟು. ನೆಕ್ಸ್ಟು ಇವತ್ತು ಒಂದು ಸೆಕೆಂಡ್ ಲೊಕೇಶನಲ್ಲಿ ಹೇರ್ ಸ್ಟೈಲ್ ಇತ್ತು. ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಮ್ಮ ರೊಟ್ಟಿ ಮಾಡಿದರು, ತಿಂದ್ಕೊಂಡು ಆಮೇಲೆ RMC ಹತ್ರ ಒಂದು ಚೌಟ್ರಿಯಲ್ಲಿ ನಿನ್ನೆ ಮೆಹಂದಿ ಹಾಕೋಕೆ ಹೋಗಿದ್ನಲ್ಲ ಎಂಗೇಜ್ಮೆಂಟ್ ಮನೆಗೆ, ಅವ್ರದ್ದೇ ಇವತ್ತು ಎಂಗೇಜ್ಮೆಂಟ್ ಇತ್ತು. ಅವ್ರ ಅಮ್ಮಂಗೆ ಮತ್ತು ಅವರ ಬ್ರೈಡ್ ತಂಗಿಗೆ ಹೇರ್ ಸ್ಟೈಲ್ ಇತ್ತು. ಸೊ ಹಂಗಾಗಿ ಅವರಿಗೆ ಹೇರ್ ಸ್ಟೈಲು ಮತ್ತು ಇವ್ರಮ್ಮಂಗೆ ಸ್ಯಾರಿ ಒಂದು ವೇರ್ ಮಾಡಿಕೊಟ್ಬಿಟ್ಟು ಅಲ್ಲೇ ತಿಂಡಿನೂ ಕೂಡ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ ಹಂಗೆ ಮಾತಾಡಿಕೊಂಡು, ಗೊತ್ತಿರೋರಲ್ವ. ಆಮೇಲೆ ಅವರು ಫುಲ್ ರೆಡಿ ಆಗಿಬಿಟ್ಟು ಬಂದರು. ಅವ್ರದ್ದು ಕೂಡ ಹೇರ್ ಸ್ಟೈಲ್ ವೀಡಿಯೋ ಕ್ಲಿಪ್ಪಿಂಗ್ನ ತೆಕ್ಕೊಂಡು ಆಮೇಲೆ ಅಲ್ಲಿಂದ ಕಾಲ್ ಮಾಡಿದ್ರು, ಒಂದು ಕೊರಿಯರ್ ಇದೆ ಅಂದ್ಬಿಟ್ಟು ಇಲ್ಲೇ ಇದ್ನಲ್ಲ RMC ಹತ್ರನೇ ತೊಗೊಂಬಂದರು. ಚೌಟ್ರಿ ಹತ್ರನೇ ಅದನ್ನು ಪಿಕ್ ಮಾಡಿಕೊಂಡು ಮನೆಗೆ ತೊಗೊಂಡು ಬಂದು ಇಟ್ಬಿಟ್ಟು ಮತ್ತು ನಾನು ಮತ್ತು ಸಂಪ್ರೀತ ಮತ್ತು ನಮ್ಮ ಮನೆಯವ್ರು ಮೂರು ಜನನೂ ಅಪ್ಪುಗೆ ಬೈಂಡಿಂಗೆಲ್ಲ ಹಾಕಿ ಮತ್ತು ಬಾಟಲು ಮತ್ತಿನ್ನು ಪೆನ್ಸಿಲ್ಸು ಕಲರ್ಸು ಅದೆಲ್ಲ ಬೇಕಾಗಿತ್ತು. ಸೊ ಹಂಗಾಗಿ ಅದನ್ನೆಲ್ಲನೂ ಕೂಡ ತೊಗೊಂಡು ಫ್ರೂಟ್ಸು ಲಂಚ್ ಬಾಕ್ಸ್ಗೆ ಹಾಕೋಕ್ಕೆ, ಸ್ನ್ಯಾಕ್ಸ್ಗೆ ಅದು ಇದಕ್ಕೆಲ್ಲನೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಶಾಪಿಂಗ್ ಮಾಡ್ಕೊಂಬರೋಣ, ಮತ್ತು ಸಂಪ್ರೀತನು ಅವ್ರ ಮಗನಿಗೂ ಕೂಡ ಎಲ್ಲನೂ ಕೂಡ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಬ್ಬರೂ ಕೂಡ ಹೋಗಿ ಎಲ್ಲ ಪರ್ಚೇಸ್ ಮಾಡಿಕೊಂಡು ಮತ್ತು ಅಲ್ಲಿಂದ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಜ್ಯೂಸ್ಗೆ ಹೋದ್ವಿ. ನಾನು ಒಂದು ಅಂಜೂರದ್ದು ಜ್ಯೂಸ್ ಆರ್ಡ್ರ್ ಮಾಡಿದೆ, ಅವ್ರು ಅವಕಾಡೋದು ಮಾಡಿದರು. ಸಂಪ್ರೀತ ಕಿಲ್ಲರ್ ಬ್ಲೂನ ಆರ್ಡ್ರ್ ಮಾಡಿ ಮೂರು ಜನನೂ ಮೂರು ವೆರೈಟಿಯಲ್ಲಿ ಆರ್ಡ್ರ್ ಮಾಡಿಕೊಂಡು ಟೇಸ್ಟ್ ಮಾಡಿಕೊಂಡು, ಸಂಪ್ರೀತ ಯಾವಾಗಲೂ ಅದು ಕಿಲ್ಲರ್ ಬ್ಲೂ ಒಂದೇ ಆರ್ಡ್ರ್ ಮಾಡೋದು, ಅದನ್ನೆಲ್ಲ ಕುಡ್ಕೊಂಡು ಅಲ್ಲಿಂದ ನಾನು ಹೋಗಿ ಮನೆಗೆ ಹೋಗಿ ಎಲ್ಲ ಇಟ್ಟುಬಿಟ್ಟು ಅಲ್ಲಿಂದ ನನ್ನ ಮಗ ಅಂಗಡಿ ಹತ್ರ ಹೋಗಿದ್ದ, ಅವ್ನ ಕರ್ಕೊಂಡು ಹೋಗೋಣ ಅಂತ ಬಂದರೆ ಅವನು ಇಲ್ಲಿ ಇರಲೇ ಇರಲಿಲ್ಲ. ಆಮೇಲೆ ಆಂಟಿ ಪರಂಗಿ ಹಣ್ಣನ್ನ ಎರ್ಕೊಂಡು ಕೊಟ್ಟರು, ಅದನ್ನು ತಿನ್ಕೊಂಡು ಎಷ್ಟು ತನಕ ವೇಟ್ ಮಾಡಿರಿ, ಬರಲೇ ಇಲ್ಲ. ಆಮೇಲೆ ಇಲ್ಲೇ ಪಕ್ಕದಲ್ಲಿ ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ದೇ ಕರ್ನೆರೆ, ಅವ್ರ ಕರ್ನೆರೆಗೆ ನಮ್ಮಪ್ಪ ಕರ್ಕೊಂಡು ಹೊಂಟೋಗ್ಬಿಟ್ಟಿದ್ರು ಅವನ್ನ. ಆಮೇಲೆ ಅಲ್ಲಿಗೆ ಹೋಗಿ ಅವನ್ನ ಹುಡ್ಕಾಡಿ ಅವನ್ನ ಕರ್ಕೊಂಡು ಆಮೇಲೆ ನಮ್ಮ ಭಾವಂದು ವರ್ಷ ತಿಥಿ ಇತ್ತು, ಅವ್ರ ಮನೆಗೆ ಹೋಗಿ ಊಟ ಎಲ್ಲ ಮಾಡಿಕೊಂಡು ಸಂಜೆ ಮನೆಗೆ ಬಂದ್ವಿ. ಇವತ್ತು ಮಾರ್ನಿಂಗಿಗೆ ಅಪ್ಪುದು ಸ್ಕೂಲ್ ಬುಕ್ಸಿಗೆಲ್ಲನೂ ಕೂಡ ಬೈಂಡಿಂಗ್ ಎಲ್ಲ ಹಾಕಿ ಲೇಬಲ್ ಹಾಕಿ ನೇಮ್ ಹಾಕಿ ಕೊಡಬೇಕಿತ್ತು. ಸೊ ಹಾಗಾಗಿ ತಲೆನೋವು ಬಂದ್ಬಿಟ್ಟಿತ್ತು, ಎಣ್ಣೆ ಹಾಕ್ಕೊಂಡು ಮಲ್ಕೊಬಿಟ್ಟಿದ್ದೆ. ಒಂದು 9 ಗಂಟೆಗೆ ಎದ್ದೆ. ಆಮೇಲೆ ಊಟ ಮಾಡಿಬಿಟ್ಟು ಬೈಂಡಿಂಗ್ ಹಾಕೋಕೆ ಶುರು ಮಾಡಿಕೊಂಡು ಎಲ್ಲರಿಗೂ ಹೇಳ್ದೆ ಹಾಕ್ಕೊಡಿ ಅಂತ, ಬಟ್ ಯಾರೂ ಹಾಕ್ಕೊಡ್ಲಿಲ್ಲ. ಆಮೇಲೆ ಮತ್ತೆ ಬೆಳಗ್ಗೆಗೆಲ್ಲ ಹಾಕೋಕ್ಕಾಗಲ್ಲ, ಎದ್ದು ರೆಡಿ ಮಾಡಿ ಕಳ್ಸೋದೇ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನೈಟ್ ಎಷ್ಟೊತ್ತಾದರೂ ಆಗಲಿ ಅಂದ್ಬಿಟ್ಟು ಬುಕ್ಸಿಗೆ ಮತ್ತು ನೋಟ್ ಬುಕ್ಸ್ಗೆ ಎಲ್ಲದಕ್ಕೂ ಕೂಡ ಬೈಂಡಿಂಗ್ ಒಬ್ಬಳೇ ಹಾಕ್ಕೊಂಡೆ. ಆ್ಯಂಡ್ ನನ್ನ ಹಸ್ಬೆಂಡ್ ಹಾಕೊಡ್ತಿದ್ರು, ಹಾಕ್ತಿದ್ರು, ಬಟ್ ಅವ್ರು ಹಾಕ್ತಿದ್ದಿದ್ದು ನನಗೆ ಸ್ಯಾಟಿಸ್ಫೈ ಆಗ್ತಿರ್ಲಿಲ್ಲ. ಸೊ ನಾನು ಹಾಕ್ಸ್ಕೊಳ್ಳಿಲ್ಲ, ನಾನೇ ಹಾಕ್ಕೊಟ್ಟೆ ಪೂರ್ತಿ. ಹಾಕ್ಕೊಂಡು ಸ್ಟಪ್ಲರೆಲ್ಲ ಮಾಡಿ ಲೇಬಲ್ ಹಾಕಿ, ಲೇಬಲ್ಗೆ ಯಾವ್ಯಾವ ಬುಕ್ಕು ನೇಮು ಎಲ್ಲನೂ ಕೂಡ ಅಪ್ಪುದೆಲ್ಲನೂ ಕೂಡ ಬರೆದು ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಟೈಮು ಸುಮಾರು ಒಂದು ಹತ್ತತ್ರ 11:30 12 ಗಂಟೆ ಟೈಮ್ ಆಗೇ ಹೋಗಿತ್ತು. ಅಷ್ಟು ಸ್ವಲ್ಪ ನನಗೇನು ಅಂದರೆ ಮಾಡೋ ಕೆಲಸ ನೀಟಾಗಿ ಎಷ್ಟೊತ್ತನ ಆಗಲಿ ನೀಟಾಗಿ ಮಾಡಬೇಕು, ಫಿನಿಶಿಂಗ್ ಕೂಡ ನೀಟಾಗಿ ಬರಬೇಕು ಅನ್ನೋದೊಂದೇ ನನ್ನ ಇಂಟೆನ್ಷನು. ಮತ್ತು ನಾನು ತುಂಬ ಕ್ಲೈಂಟ್ಸ್ ಹೋಗಿದ್ದ ಕಡೆ ಎಲ್ಲನೂ ಕೂಡ ಹಂಗೆ ಹೇಳ್ತಾರೆ, ನೀವು ಎಷ್ಟೇ ಅರ್ಜೆಂಟ್ ಮಾಡಿದ್ರು ಟೈಮ್ ಮಾಡಿದ್ರೂ ನಿಮ್ಮ ಫಿನಿಶಿಂಗ್ ನೀವು ಔಟ್ಪುಟ್ನ ಮಾತ್ರ ಕರೆಕ್ಟಾಗೇ ಕೊಡ್ತೀರಾ ಅಂತ. ನನಗೇನೋ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಹಾಗಾಗಿ ನನಗೆ ಪರ್ಫೆಕ್ಟಾಗಿರಬೇಕು ಅಂತ ಹೇಳ್ಬಿಟ್ಟು ಆ ಥರ ನಿಧಾನ ಆದರೂ ಪರವಾಗಿಲ್ಲ ಪರ್ಫೆಕ್ಟ್ ಮಾಡಬೇಕು ಅಂತ ಮಾಡ್ಕೊತಿರ್ತೀನಿ. ಕೆಲವೊಂದು ಟೈಮಲ್ಲಿ ಅರ್ಜೆಂಟ್ ಆದ್ರೂ ಕೂಡ ಪರ್ಫೆಕ್ಟಾಗಿ ಬರಬೇಕು ಅಂತ ನನ್ನ ಲೆವೆಲ್ ಬೆಸ್ಟ್ನ ನಾನು ಟ್ರೈ ಮಾಡಿ ನಾನು ಬೆಸ್ಟಲ್ಲಿ ಬೆಸ್ಟ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಫೈನಲಾಗಿ ಎಲ್ಲ ಬುಕ್ಗೆ ಬೈಂಡಿಂಗು ಮತ್ತು ಲೇಬಲು ನೇಮು ಎಲ್ಲನೂ ಹಾಕಿ ಕಂಪ್ಲೀಟ್ ಮಾಡಾಯಿತು. ಇವಾಗ ಕರೆಕ್ಟಾಗಿ ಟೈಮು 12 ಗಂಟೆನೂ ಕೂಡ ಆಗಿತ್ತು. ಆಮೇಲೆ ಎಲ್ಲ ಎತ್ತಿಟ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿ ಮಲ್ಕೊಂಡೆ. ಬೆಳಗ್ಗೆ ಎದ್ಬಿಟ್ಟು ಅಪ್ಪುಗೆ ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಮಂಡೇ ದೋಸೆ ಈ ಥರ ಡೇ, ವೆಡ್ನೆಸ್ಡೇ ಪಾಪುಗೆ ಯಾವ ಇಷ್ಟ ಆಗುತ್ತೋ ಆ ಥರ ಫುಡ್ಡು, ಆ ಥರ ಲಂಚಿಗೆಲ್ಲನೂ ಕೂಡ ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಇವತ್ತು ದೋಸೆ ಇತ್ತು, ಸೊ ಹಂಗಾಗಿ ಅವನಿಗೆ ಸ್ವಲ್ಪ ಸೆಟ್ ದೋಸೆ ಮಾಡೋಣ ಅಂದ್ಬಿಟ್ಟು ಆಲೂಗಡ್ಡೆ ಪಲ್ಯ ಮಾಡಿ ಮಾಡಿ ಕೊಟ್ಟೆ. ಅದನ್ನು ಹಸ್ಬೆಂಡ್ ಅವನಿಗೆ ತಿನ್ನಿಸ್ಕೊಡ್ತಾಯಿದ್ರು. ಇನ್ನು ಮಿಕ್ಕಿದ್ದು ಎಲ್ಲರಿಗೂ ಕೂಡ ದೋಸೆ, ಸ್ವಲ್ಪ ಸೆಟ್ ದೋಸೆ ಮತ್ತು ಸ್ವಲ್ಪ ನಾರ್ಮಲ್ ದೋಸೆ ಎಲ್ಲನೂ ಕೂಡ ಹಾಕ್ಕೊಂಡು, ಸೆಟ್ ದೋಸೆ ಜಾಸ್ತಿ ಏನೂ ರಿಸ್ಕ್ ಇಲ್ಲ, ಆರಾಮಾಗಿ ದೋಸೆ ಹಿಟ್ಟನ್ನೇ ದೋಸೆ ಥರ ಅಂದರೆ ಜಾಸ್ತಿ ಸ್ಪ್ರೆಡ್ ಮಾಡೋಂಗಿಲ್ಲ, ಒಂದೇ ಕಡೆ ಹಾಕಿ ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ನ ಹಾಕಿ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಪ್ಲೇಟ್ ಮುಚ್ಚಿ ಅದನ್ನು ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ದಬಾಕಿದ್ರೆ ಸೆಟ್ ದೋಸೆ ಎಷ್ಟು ಚೆನ್ನಾಗಾಗಿರುತ್ತೆ. ಸೇಮ್ ಇವಾಗ ಹೋಟ್ಲಲ್ಲೆಲ್ಲ ಸಿಗುತ್ತಲ್ಲ ಆ ಥರನೇ ಇರುತ್ತೆ. ಆ್ಯಂಡ್ ಲಂಚಿಗೆ ಅದನ್ನು ದೋಸೆನ ಪ್ಯಾಕ್ ಮಾಡಿ ಸ್ನ್ಯಾಕ್ಸ್ ಬಾಕ್ಸಿಗೆ ಒಂದು ಮ್ಯಾಂಗೋ ಮತ್ತು ಒಂದು ಖರ್ಜೂರನ ಕಟ್ ಮಾಡಿ ಎತ್ತಿಟ್ಕೊಂಡು ಅದನ್ನು ಕೂಡ ಪ್ಯಾಕ್ ಮಾಡಿಕೊಂಡೆ. ದೋಸೆ ಒಂದು ಎರಡು ಹಾಕಿದ್ದೆ. ಒಂದೊಂದು ಸರಿ ತಿನ್ಕೊಂಡು ಬರ್ತಾನೆ, ಒಂದೊಂದು ಸರಿ ಮನೇಲಿ ಜಾಸ್ತಿ ಚೆನ್ನಾಗಿ ತಿನ್ನಿಸ್ಬಿಟ್ಟು ಕಳಿಸಿದ್ರೆ ಅಲ್ಲಿ ವಾಪಸ್ ತೊಗೊಂಬರ್ತಾನೆ. ಮನೇಲಿ ಸ್ವಲ್ಪ ಮೀಡಿಯಮಾಗಿ ತಿನ್ನಿಸಿದ್ರೆ ಎಲ್ಲ ಖಾಲಿ ಕೂಡ ಮಾಡ್ಕೊಂಡು ಬಂದಿರ್ತಾನೆ. ಲಂಚನ್ನೆಲ್ಲ ಕೂಡ ಪ್ರಿಪೇರ್ ಮಾಡಿ ಅವನಿಗೆ ಪ್ಯಾಕ್ ಮಾಡಿ ಲಂಚ್ ಬ್ಯಾಗ್ ಒಳಗಡೆ ಹಾಕಿ ವಾಟರ್ ಬಾಟಲ್ಲು ಒಂದು ಟವೆಲು ಅಷ್ಟನ್ನು ಕೂಡ ಪ್ಯಾಕ್ ಮಾಡಿ ಕೊಟ್ಟು ರೆಡಿ ಮಾಡಿ ಅವರಪ್ಪ ಸ್ಕೂಲಿಗೆ ಬಿಟ್ಟು ಬರೋದಕ್ಕೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ಡೇ ಬೈ ಡೇ ಸ್ವಲ್ಪ ಇಂಪ್ರೂವ್ ಆಗ್ತಿದ್ದಾನೆ. ಆಮೇಲೆ ಮಧ್ಯಾಹ್ನ ಒಂದು 3 ಗಂಟೆಗೆ ಬಿಡ್ತಾರೆ, ಆವಾಗ ಹೋಗ್ಬಿಟ್ಟು ನಾವು ಕರ್ಕೊಂಡು ಬಂದ್ವಿ. ಅದ್ರ ನೆಕ್ಸ್ಟ್ ಡೇ ಪೂರಿ ಚಪಾತಿ ಇತ್ತು, ಅದನ್ನು ಕೂಡ ಪ್ರಿಪೇರ್ ಮಾಡಿ ಅದಕ್ಕೆ ಪಲ್ಯ ಎಲ್ಲ ಮಾಡ್ತಾಯಿದ್ದೆ. ಡೈಲಿ ರೊಟೀನ್ ಇದೇ ಥರ ಹೋಗಿದೆ. ಆ್ಯಂಡ್ ಮಾಡಿಕೊಟ್ಟೆ, ಅಮ್ಮ ಇವತ್ತು ತಿನ್ನಿಸ್ಕೊಡ್ತಾಯಿದ್ರು. ಅಷ್ಟರಲ್ಲಿ ನಾನೆಲ್ಲನೂ ರೆಡಿ ಮಾಡ್ಕೊಂಡು ಆಮೇಲೆ ಅವನಿಗೆ ರೆಡಿ ಮಾಡಿ ನನ್ನ ತಮ್ಮ ಕರ್ಕೊಂಡೋದೆ. ಇನ್ನು ಯೂನಿಫಾರ್ಮ್ ಎಲ್ಲ ಏನೂ ಕೊಟ್ಟಿರಲಿಲ್ಲ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ಈ ವ್ಲಾಗು. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಜಾಯ್ನ್ ಆಗಿ.